ಇಂದು ನಗರದ ಶ್ರೀ ಶ್ರೀಕಂಠೇಶ್ವರ ದೇವಸ್ಥಾನದ ಹತ್ತಿರ ಇರುವ ಎಸ್ಎನ್ಎಸ್ ಕಲ್ಯಾಣ ಮಂದಿರದಲ್ಲಿ ಪಟ್ಟಣದ ಹೋಟೆಲ್ ಮಾಲೀಕರುಗಳ ಸಂಘದ ವತಿಯಿಂದ ಶಾಲಾ ಮಕ್ಕಳಿಗೆ ಉಚಿತ ಪುಸ್ತಕ ವಿತರಣೆ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಅರ್ಥಪೂರ್ಣವಾಗಿ ಆಯೋಜಿಸಲಾಗಿತ್ತು. ಕಾರ್ಮಿಕ ಇಲಾಖೆ ನಿರೀಕ್ಷಕರಾದ ಶ್ರೀಮತಿ ವೈಆರ್ ಅಂಬಿಕಾ, ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷ ಎಂ ಗುರುಪ್ರಸನ್ನ, ಉಪಾಧ್ಯಕ್ಷ ಮಂಜುನಾಥ್, ಯುಎನ್ ಬಾಲಕೃಷ್ಣರಾವ್ ಸೇರಿದಂತೆ ಇತರ ಗಣ್ಯರು ತಾಲೂಕಿನ ವಿವಿಧ 190 ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ನೆರವೇರಿಸಿ ಬ್ಯಾಗ್ ಹಾಗೂ ನೋಟ್ಬುಕ್ ವಿತರಣೆ ಮಾಡಿದರು. ಈ ವೇಳೆ ಕಾರ್ಮಿಕ ಇಲಾಖೆಯ ನಿರೀಕ್ಷಕರಾದ ಅಂಬಿಕಾ ಮಾತನಾಡಿ, ಪ್ರಸ್ತುತ ದಿನಗಳಲ್ಲಿ ಮಕ್ಕಳು ಮೊಬೈಲ್ಗೆ ಹೆಚ್ಚು ಒತ್ತು ನೀಡುತ್ತಿದ್ದಾರೆ. ಅದರ ಜೊತೆಗೆ ಸಮಯ ಕಳೆಯುತ್ತಿದ್ದಾರೆ. ಮೊಬೈಲ್ ಹವ್ಯಾಸದಿಂದ ದೂರ ಸರಿದು ಗುರುಗಳಿಗೆ ಗೌರವ ಕೊಡುವುದನ್ನು ಕಲಿತುಕೊಂಡರೆ ಭವಿಷ್ಯದಲ್ಲಿ ಉತ್ತಮ ಪ್ರಜೆಗಳಾಗುತ್ತಾರೆ ಎಂದು ಅಭಿಪ್ರಾಯಪಟ್ಟರು.
Our nation further, you are our citizens ಅಲ್ಲ. ಸೊ ನಿಮ್ಮಲ್ಲಿ ವಿದ್ಯಾಭ್ಯಾಸ ಅನ್ನೋದನ್ನ ಒಂದು ರೆವಲ್ಯೂಷನ್ ನೀವು ತರ್ಬೋದು ನಮ್ಮ ರಾಷ್ಟ್ರಕ್ಕೆ ನೀವು. ಸೊ ಶಿಕ್ಷಣಕ್ಕೆ ಒತ್ತು ಕೊಟ್ಟು ಮಕ್ಕಳ ಆಟ, ಪಾಠ, ಊಟ ಎಲ್ಲದಕ್ಕೂ ಒಂದು ಸಮಯ ಇರುತ್ತೆ. ಆ ಸಮಯನ ಅದಕ್ಕಾಗಿ ನಿಗದಿಪಡಿಸಿ, ಫೋನ್ಗಳನ್ನೆಲ್ಲ ದೂರ ಇಟ್ಟು, ಮೊಬೈಲ್ನೆಲ್ಲ ದೂರ ಇಟ್ಟು ಉತ್ತಮವಾಗಿ ಶಿಕ್ಷಣ. ಕಷ್ಟ, ನಿಮ್ಮ ಪೋಷಕರು ಎಷ್ಟು ಕಷ್ಟಪಟ್ಟು ನಿಮಗೆ ಶಿಕ್ಷಣ ಕೊಡಿಸ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನಿಮ್ಮ ಪೋಷಕರು ನಮ್ಗೆ ಎಷ್ಟು ಕಷ್ಟ ಇದೆ ಅಂತ ನಿಮ್ಮ ಮೇಲೆ ಹೊರೆ ಹಾಕೋದಿಲ್ಲ. ಅವ್ರ ಕಷ್ಟನ ಅವರಲ್ಲೇ ಇಟ್ಕೊಂಡು ನಿಮಗೋಸ್ಕರ ನಿಮ್ಗೊಂದು ಉತ್ತಮ ಶಿಕ್ಷಣ ಕೊಟ್ಟು ನಿಮ್ಮನ್ನು ಉತ್ತಮ ಪ್ರಜೆಯಾಗಿ ಮಾಡೋದಕ್ಕೆ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ. ಆ ಕಷ್ಟನ ನೀವು ಅರ್ಕೊಂಡು ಬಾಳ್ಬೇಕು. ಜೊತೆಗೆ ನಿಮ್ಮಲ್ಲಿರೋ ಈಗೋ, ಆಟಿಟ್ಯೂಡ್ ಎಲ್ಲ ಬಿಟ್ರೆ ವಿದ್ಯೆ ನಿಮಗೆ ತಾನಾಗಿ ತಾನು ಬರುತ್ತೆ. ಇಷ್ಟು ಮಾತನ್ನು ಹೇಳಿ.
ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷ ಗುರುಪ್ರಸನ್ನ ಮಾತನಾಡಿ, ಕೋವಿಡ್ ನಂತರ ನಮ್ಮ ಸಂಘದಿಂದ ಇವತ್ತು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಪ್ರದಾನಿಸಿ ಉಚಿತ ನೋಟ್ಬುಕ್ ಮತ್ತು ಬ್ಯಾಗ್ ವಿತರಣೆ ಮಾಡಿರುವುದು ಸಂತಸ ತಂದಿದೆ ಎಂದರು. ಕಾರ್ಯಕ್ರಮದಲ್ಲಿ ಹೋಟೆಲ್ ಮಾಲೀಕರ ಸಂಘದ ಕಾರ್ಯದರ್ಶಿ ರಾಜೇಂದ್ರ ಕುಮಾರ್, ಸಹ ಕಾರ್ಯದರ್ಶಿ ಅನಿಲ್ ಕುಮಾರ್, ಖಜಾಂಚಿ ಸಂದೀಪ್ ರಾಮಕೃಷ್ಣ ಸೇರಿದಂತೆ ವಿವಿಧ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮತ್ತು ಪೋಷಕರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ವಿದ್ಯಾರ್ಥಿಗಳಿಗೆ ಅನುಕೂಲವಾಗಿರುತ್ತದೆ. ಕೋವಿಡ್ ಕಾರಣಗಳಿಂದ ಕಳೆದ 3-4 ವರ್ಷಗಳಿಂದ ನಿಂತಿದ್ದ ಈ ಕಾರ್ಯವು ನಮ್ಮ ಎಲ್ಲ ಸದಸ್ಯರ ಅಭೂತಪೂರ್ವ ಸಹಕಾರದಿಂದ ಯಶಸ್ವಿಯಾಗಿ ನಡೆಯುತ್ತಿರುವುದು ಬಹಳ ಖುಷಿ ತಂದಿದೆ. ಈ ಕಾರ್ಯಕ್ರಮದಿಂದ ಸಹಾಯ ಪಡೆದ ಎಲ್ಲ ವಿದ್ಯಾರ್ಥಿಗಳು ಮುಂದಿನ ಜೀವನ ಯಶಸ್ಸು ಕಾಣಲಿ, ಭವಿಷ್ಯ ಉಜ್ವಲವಾಗಿರಲಿ ಎಂದು ಹಾರೈಸುತ್ತಾ, ಈ ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆ ಸಲ್ಲಿಸುತ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್.